ಸರ್, ಬೇಸಿಕಲಿ ನೀವು ಕೂಡ ಕಬಡ್ಡಿ ಪ್ಲೇಯರ್ ಅಂತ.
ಇಲ್ಲ, ಮೊದಲಿಂದ ನಾವು ಹಳ್ಳೀಲಿ ಎಲ್ಲ ಕಬಡ್ಡಿ ಆಟ ಆಡೇ ಬೆಳೆದಿರೋದು. ಹೆಮ್ಮರಗಾಲದಲ್ಲಿ ಕಬಡ್ಡಿ ನಮ್ಮ ಅಭಿಮಾನಿಗಳು ಆಟ ಆಡಿಸ್ಬೇಕು ಅಂತ ಹೇಳಿದ್ರು, ಆಯ್ತು ಅಂತ ಹೇಳಿದ್ವಿ.
ಜನ್ಮದಿನ ಆದಮೇಲೆ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಚೀಫ್ ಗೆಸ್ಟ್ ಆಗಿ ಕಾಣಿಸ್ಕೊಳ್ತಾ ಇದ್ದೀರಾ.
ಇಲ್ಲ, ಮೊದಲು ಹೋಗ್ತಾ ಇದ್ದೆ, ಆ ಥರ ಏನಿಲ್ಲ. ಈಗ ಒಂಚೂರು ಜಾಸ್ತಿ ಆಗ್ತಾ ಇದೆ ಅಷ್ಟೇ. ಅಭಿಮಾನಿಗಳು ಜಾಸ್ತಿ ಆಗ್ತಾ ಇದ್ದಾರೆ, ಅದಕ್ಕೆ ಜಾಸ್ತಿ ಹೋಗ್ತಾ ಇದೆ.
ಭವಿಷ್ಯದಲ್ಲಿ ಜೆ ಡಿ ಎಸ್ನಲ್ಲೇ ಇರ್ತಾರಾ ಅಥವಾ ಏನು ನಿಮ್ದು ರಾಜಕೀಯ ಸ್ಟ್ರಾಟಜಿನೇ ಅರ್ಥ ಆಯ್ತಾ ಇಲ್ಲ ಜನಗಳಿಗೆ ಅಂತ?
ಅದು ಇನ್ನೂ ತುಂಬ ಇದೆಯಲ್ಲ, ಎರಡೂವರೆ ವರ್ಷ, ಆ ಟೈಮ್ ಬಂದಾಗ ಹೇಳ್ತೀನಿ ನಾನು.
ಜನ್ಮದಿನ ಆದಮೇಲೆ ಯಾವುದಾದ್ರೂ ಹೈಕಮಾಂಡ್ ಅಥವಾ ಬೇರೆ ಬೇರೆ ಪಕ್ಷದ ನಾಯಕರು ನಿಮ್ಮನ್ನ ಸಂಪರ್ಕ ಮಾಡಿದ್ದಾರೆ ಸರ್?
ಇಲ್ಲ, ಫೋನ್ ಮುಖಾಂತರ ಮತ್ತು ನೇರವಾಗಿ ಬಂದು ಭೇಟಿಯಾಗಿದ್ದಾರೆ, ಮಾತಾಡಿದ್ದಾರೆ. ಅದು ನಮ್ಮದು ಇನ್ನೂ ನಿರ್ಧಾರ ನಾನು ಹೇಳಿಲ್ಲ. ಮುಂದಿನ ದಿನದಲ್ಲಿ ನಮ್ಮ ಸಾರ್ ಇದ್ದಾರೆ, ಜಿ ಟಿ ಸರ್, ಅವ್ರು ಏನು ಹೇಳ್ತಾರೆ ಆ ನಿರ್ಧಾರದ ಮೇಲೆ ಡಿಪೆಂಡ್ ಆಗ್ತದೆ.
ನಿಮ್ಮದೇ ಸಮುದಾಯದ ಶಾಸಕರಿದ್ದಾರೆ, ಸಚಿವರಾಗಿದ್ದರು, ಅವರು ನಿಮ್ಮ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಇಡೀ ರಾಜ್ಯದಲ್ಲಿ ಹರದನಹಳ್ಳಿ ವಿಜಯ್ ಅಂತ ನಾಯಕತ್ವ ನಮಗೆ ಬೇಕು ಅಂತೇಳಿ ಉಪ್ಪಾರ ಸಮುದಾಯ ಸ್ವಯಂ ಪ್ರೇರಿತವಾಗಿ ನಿಮ್ಮ ಅಭಿಮಾನಿ ಸಂಘಗಳನ್ನು ಪ್ರತಿ ಜಿಲ್ಲೆಯಲ್ಲಿ ಕಟ್ತಾ ಇದ್ದಾರೆ. ಆದರೆ ನಿಮ್ಮದೇ ಸೀನಿಯರ್ ಲೀಡರು ನಿಮ್ಮ ಕಾರ್ಯಕ್ರಮಗಳಿಂದ ದೂರ ಉಳಿತಾರೆ. ಏನು ಸಂದೇಶ ರವಾನೆ ಆಗುತ್ತೆ ಸಮಾಜಕ್ಕೆ ಅಂತ?
ಅದು ಸಮಾಜದಲ್ಲಿ ಅವರು ಚಾಮರಾಜನಗರಕ್ಕೆ ಸೀಮಿತ ಆಗಿದ್ದಾರೆ. ಆ ವಿಚಾರನ ನೀವು ಅವರನ್ನೇ ಕೇಳಬೇಕು. ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ. ಈಗ ನಮ್ಮ ಅಭಿಮಾನಿಗಳು ನಾನು ಎಲ್ಲಿ ಕರೆದ್ರೂ ಹೋಗ್ತೀನಿ. ಮೈಸೂರು ಜಿಲ್ಲೆ ಇರ್ಬೋದು, ಚಾಮರಾಜನಗರ ಜಿಲ್ಲೆ ಇರ್ಬೋದು, ಎಲ್ಲಿ ಕರೆದ್ರೂ ನಾನು ಹೋಗ್ತೀನಿ.
ಪ್ಯಾರಲಲ್ ಲೀಡರ್ಶಿಪ್ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ ಇವೆಲ್ಲ ಅಭಿಮಾನಿಗಳು ನೋಡಿದ್ರೆ, ನಿಮ್ಮ ಸಮುದಾಯದ ಲೀಡರ್ಗಳ ಉತ್ಸಾಹವನ್ನು ನೋಡಿದ್ರೆ.
ಕರ್ನಾಟಕದಲ್ಲಿ ಒಬ್ಬರೇ ಇರೋದ್ರಿಂದ ನಮ್ಮ ಇದಕ್ಕೆ ಒಂದು ನಾಲ್ಕೈದು ಜನಕ್ಕಾದರೂ ಎಮ್ ಎಲ್ ಎ ಆಗಬೇಕು ಅನ್ನೋದು ನನ್ನ ಗುರಿ.
ಹರದನಹಳ್ಳಿ ವಿಜಯರವರ ಸಮ್ಮುಖದಲ್ಲಿ ಉಪ್ಪಾರ ಸಮುದಾಯದ ಎಲ್ಲ ಪಕ್ಷದ ನಾಯಕರುಗಳು ಒಂದಾದರು ಅಂತೇಳಿ ಜನ ಮಾತಾಡ್ಕೊಳ್ತಿದ್ದಾರೆ.
ಅದು ಖುಷಿ ವಿಚಾರ. ಈಗ ಸಮಾಜದ ವಿಚಾರ ಬಂದರೆ ನಾನು ಎಲ್ಲರಿಗೂ ಅದನ್ನೇ ಹೇಳೋದು. ಮೂರು ಪಕ್ಷದಲ್ಲೂ ಇರಲಿ, ಸಮಾಜದ ವಿಚಾರ ಬಂದಾಗ ಒಗ್ಗಟ್ಟಾಗಿ ಅಂತಲೇ ನಾನು ಹೇಳ್ಕೊಬಂದಿರೋದು, ಮುಂದೇನೂ ಅದನ್ನೇ ಹೇಳ್ತೀನಿ.
ಸಾಕಷ್ಟು ಜನ ಹಣವಂತರು ರಾಜಕಾರಣಿಗಳು ತಮ್ಮ ಜನ್ಮದಿನವನ್ನ ವಿದೇಶಗಳಲ್ಲಿ ಮತ್ತು ಹೈಫೈ ಹೋಟೆಲ್ಗಳಲ್ಲಿ ಮಾಡ್ಕೊಳ್ತಾ ಇದ್ರು. ಹರದನಹಳ್ಳಿ ವಿಜಯರವರು ಯಾವಾಗ ತಮ್ಮ ಜನ್ಮದಿನವನ್ನ ತನ್ನ ಹುಟ್ಟೂರಿನಲ್ಲಿ ಆಚರಣೆ ಮಾಡುವ ಮುಖಾಂತರ ಒಂದು ಜನ್ಮದಿನವನ್ನ ಹೀಗೂ ಮಾಡ್ಬೋದು ಅಂತೇಳಿ ಒಂದು ಚರಿತ್ರೆಯನ್ನ ಬರೆದ್ರು. ಸೊ ಈಗ ಅವರು ಮತ್ತೊಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದಾರೆ. ಹೇಳಿ ಕೇಳಿ ಖೋಖೋ ಕಬಡ್ಡಿ ಅಂತಕ್ಕಂಥದ್ದು ಒಂದು ದೇಶೀಯ ಕ್ರೀಡೆ, ಈ ನೆಲದ ಕ್ರೀಡೆ. ಈ ನೆಲದ ಕ್ರೀಡೆಗಳು ಉಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ನಂಜನಗೂಡಿನ ಹೆಮ್ಮರಗಾಲದಲ್ಲಿ ಅವರ ಅಭಿಮಾನಿಗಳು ಆರ್ಗನೈಸ್ ಮಾಡಿರ್ತಕ್ಕಂಥ ಗ್ರಾಮೀಣ ಪ್ರದೇಶದ ಕಬಡ್ಡಿ ಒಂದು ಕ್ರೀಡೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಖುದ್ದು ಹರದನಹಳ್ಳಿ ವಿಜಯ್ ನೋಡ್ತಿದ್ದಾರೆ, ಮಾತಾಡಿ. ಸರ್ ನಮಸ್ತೆ ಸರ್, ಬೇಸಿಕಲಿ ನೀವು ಕೂಡ ಕಬಡ್ಡಿ ಪ್ಲೇಯರ್ ಅಂತ.
ಇಲ್ಲ, ಮೊದಲಿಂದ ನಾವು ಹಳ್ಳೀಲಿ ಎಲ್ಲ ಕಬಡ್ಡಿ ಆಟ ಆಡೇ ಬೆಳೆದಿರೋದು. ಅದರಿಂದ ನಾನು ಇಲ್ಲಿ ಹೆಮ್ಮರಗಾಲದಲ್ಲಿ ಕಬಡ್ಡಿ ನಮ್ಮ ಅಭಿಮಾನಿಗಳು ಆಟ ಆಡಿಸ್ಬೇಕು ಅಂತ ಹೇಳಿದ್ರು, ಆಯ್ತು ಅಂತ ಹೇಳಿದ್ದೀನಿ, ಆಟ ಆಡಿಸಿ ಅಂತ ಹೇಳಿದ್ದೀನಿ.
ನಿಮ್ಮ ಜನ್ಮದಿನ ಆದಮೇಲೆ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಚೀಫ್ ಗೆಸ್ಟ್ ಆಗಿ ಕಾಣಿಸ್ಕೊಳ್ತಾ ಇದ್ದೀರಾ.
ಇಲ್ಲ, ಮೊದಲು ಹೋಗ್ತಾ ಇದ್ದೆ, ಆ ಥರ ಏನಿಲ್ಲ. ಈಗ ಒಂಚೂರು ಜಾಸ್ತಿ ಆಗ್ತಾ ಇದೆ ಅಷ್ಟೇ. ಅಭಿಮಾನಿಗಳು ಜಾಸ್ತಿ ಆಗ್ತಾ ಇದ್ದಾರೆ, ಅದಕ್ಕೆ ಜಾಸ್ತಿ ಹೋಗ್ತಾ ಇದ್ದೀನಿ.
ಅಲ್ಲ, ಈಗ ಹರದನಹಳ್ಳಿ ವಿಜಯ್ರವರು ಕಿಂಗ್ ಅಲ್ಲ ಕಿಂಗ್ ಮೇಕರ್ ಅಂತ ಪ್ರೂವ್ ಮಾಡಿದ್ರಿ. ಈಗ ಹರದನಹಳ್ಳಿ ವಿಜಯ್ ಅಂದ್ರೆ ಗೇಮ್ ಚೇಂಜರ್ ಅಂತ ಹೇಳ್ತಿದ್ದಾರೆ.
ಆ ಥರ ಏನಿಲ್ಲ, ನೋಡೋಣ ಮುಂದಿನ ದಿನ ಅದು ಏನೇನು ಹೇಳ್ತಾ ಇದ್ದಾರೆ ನೋಡೋಣ, ಕಾದು ನೋಡೋಣ.
ಯಾಕಂದ್ರೆ ಇತ್ತೀಚೆಗೆ ಬಹಳ ಚರ್ಚೆ ಆಗ್ತಿದೆ ಸರ್, ಮೈಸೂರು ಜಿಲ್ಲೆಯಲ್ಲಿ ಹರದನಹಳ್ಳಿ ವಿಜಯರವರು ಜೆ ಡಿ ಎಸ್ನಲ್ಲೇ ಉಳ್ಕೊಳ್ತಾರ, ನೀವೊಂದು ಮಾತು ಕೇಳಿದ್ರೆ ಇಪ್ಪತ್ತು ಟಿಕೆಟ್ ಕೊಡಿ ಅಂತ. ಮೂರು ಪಕ್ಷಗಳಿಗೂ ಕೂಡ ನೀವು ಡಿಮ್ಯಾಂಡ್ ಮಾಡಿದರೆ ಭವಿಷ್ಯದಲ್ಲಿ ಜೆ ಡಿ ಎಸ್ನಲ್ಲೇ ಇರ್ತಾರಾ ಅಥವಾ ಏನು ನಿಮ್ದು ರಾಜಕೀಯ ಸ್ಟ್ರಾಟಜಿನೇ ಅರ್ಥ ಆಯ್ತಾ ಇಲ್ಲ ಜನಗಳಿಗೆ ಅಂತ?
ಅದು ಇನ್ನೂ ತುಂಬ ಇದೆಯಲ್ಲ, ಎರಡೂವರೆ ವರ್ಷ, ಆ ಟೈಮ್ ಬಂದಾಗ ಹೇಳ್ತೀನಿ ನಾನು.
ಜನ್ಮದಿನ ಆದಮೇಲೆ ಯಾವುದಾದ್ರೂ ಹೈಕಮಾಂಡ್ ಅಥವಾ ಬೇರೆ ಬೇರೆ ಪಕ್ಷದ ನಾಯಕರು ನಿಮ್ಮನ್ನ ಸಂಪರ್ಕ ಮಾಡಿದ್ದಾರೆ ಸರ್?
ಇಲ್ಲ, ಫೋನ್ ಮುಖಾಂತರ ಮತ್ತು ನೇರವಾಗಿ ಬಂದು ಭೇಟಿಯಾಗಿದ್ದಾರೆ, ಮಾತಾಡಿದ್ದಾರೆ. ಅದು ನಮ್ಮದು ಇನ್ನೂ ನಿರ್ಧಾರ ನಾನು ಹೇಳಿಲ್ಲ. ಮುಂದಿನ ದಿನದಲ್ಲಿ ನಮ್ಮ ಸಾರ್ ಇದ್ದಾರೆ, ಜಿ ಟಿ ಸರ್, ಅವ್ರು ಏನು ಹೇಳ್ತಾರೆ ಆ ನಿರ್ಧಾರದ ಮೇಲೆ ಡಿಪೆಂಡ್ ಆಗ್ತೀವಿ.
ಅಂದರೆ ಮೂರು ಪಕ್ಷದ ನಾಯಕರುಗಳು ನಿಮ್ಮ ಸಂಪರ್ಕ ಮಾಡಿದರೆ ಮಾತುಕತೆ ಆಗಿದೆ?
ಮಾತುಕತೆ ಏನೇ ಇಲ್ಲ, ಮಾತಾಡಿದ್ದಾರೆ, ಆದರೆ ನಾವು ಏನು ಇನ್ನೂ ನಿರ್ಧಾರ ಹೇಳಿಲ್ಲ.
ಪಾರ್ಟಿಗೆ ಬನ್ನಿ ಅಂತ welcome ಮಾಡಿದರೆ ನಿಮ್ಮ ಮಾತುಕತೆ ರಹಸ್ಯ ಒಂದು ಕಡೆ ಇರಲಿ, ನಿಮ್ಮನ್ನು ಕರೆದಿದ್ದಾರ ಪಾರ್ಟಿಗೆ ಅಂತ ನಾನು ಕೇಳ್ತೀನಿ.
ಕರೆದಿದ್ದಾರೆ, ನಮಗಿನ್ನೂ ಟೈಮ್ ಇರೋದ್ರಿಂದ ಆ ಟೈಮ್ ಬಂದಾಗ ನಮ್ಮ ನಿರ್ಧಾರ ಹೇಳ್ತೀವಿ.
ನಿಮ್ಮದೇ ಸಮುದಾಯದ ಶಾಸಕರಿದ್ದಾರೆ, ಸಚಿವರಾಗಿದ್ದರು, ಅವರು ನಿಮ್ಮ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಇಡೀ ರಾಜ್ಯದಲ್ಲಿ ಹರದನಹಳ್ಳಿ ವಿಜಯ್ ಅಂತ ನಾಯಕತ್ವ ನಮಗೆ ಬೇಕು ಅಂತೇಳಿ ಉಪ್ಪಾರ ಸಮುದಾಯ ಸ್ವಯಂ ಪ್ರೇರಿತವಾಗಿ ನಿಮ್ಮ ಅಭಿಮಾನಿ ಸಂಘಗಳನ್ನು ಪ್ರತಿ ಜಿಲ್ಲೆಯಲ್ಲಿ ಕಟ್ತಾ ಇದ್ದಾರೆ. ಆದರೆ ನಿಮ್ಮದೇ ಸೀನಿಯರ್ ಲೀಡರು ನಿಮ್ಮ ಕಾರ್ಯಕ್ರಮಗಳಿಂದ ದೂರ ಉಳಿತಾರೆ. ಏನು ಸಂದೇಶ ರವಾನೆ ಆಗುತ್ತೆ ಸಮಾಜಕ್ಕೆ ಅಂತ?
ಅದು ಸಮಾಜದಲ್ಲಿ ಅವರು ಚಾಮರಾಜನಗರಕ್ಕೆ ಸೀಮಿತ ಆಗಿದ್ದಾರೆ. ಆ ವಿಚಾರನ ನೀವು ಅವರನ್ನೇ ಕೇಳಬೇಕು. ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ. ಈಗ ನಮ್ಮ ಅಭಿಮಾನಿಗಳು ನಾನು ಎಲ್ಲಿ ಕರೆದ್ರೂ ಹೋಗ್ತೀನಿ. ಮೈಸೂರು ಜಿಲ್ಲೆ ಇರ್ಬೋದು, ಚಾಮರಾಜನಗರ ಜಿಲ್ಲೆ ಇರ್ಬೋದು, ಎಲ್ಲಿ ಕರೆದ್ರೂ ನಾನು ಹೋಗ್ತೀನಿ.
ಯಾವುದೇ ಪಕ್ಷಗಳು ಅಥವಾ ಪುಟ್ಟರಂಗ ಶೆಟ್ಟರಿಗೆ ಟಿಕೆಟ್ ಕೊಡ್ತಾ ಇರ್ತಕ್ಕಂಥದ್ದು ಉಪ್ಪಾರ ಸಮುದಾಯಕ್ಕೆ ಒಂದು ಟಿಕೆಟ್ ಕೊಡಬೇಕು ಅಂತೇಳಿ, ಇವರು ಟಿಕೆಟ್ ತೊಗೊಂಡು ಚಾಮರಾಜನಗರಕ್ಕೆ ಸೀಮಿತ ಆಗೋದಾದರೆ ಬೇರೆ ಜಿಲ್ಲೆಗಳಲ್ಲಿ ಸಂಘಟನೆ ಮಾಡೋರು ಯಾರು ಅಂತ ಕೇಳ್ತಿದ್ದಾರೆ ಉಪ್ಪಾರ ಸಮುದಾಯದ ಯುವಕರು.
ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗಲ್ಲ ಅಂತ ಹೇಳಿದ್ದೀನಿ. ನೀವು ಅದ್ರ ಬಗ್ಗೆ ಅವರನ್ನೇ ಕೇಳಬೇಕು, ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ನಾನು ಮುಂದೆ ಮಾತಾಡ್ತೀನಿ.
ಪ್ಯಾರಲಲ್ ಲೀಡರ್ಶಿಪ್ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ ಇವೆಲ್ಲ ಅಭಿಮಾನಿಗಳು ನೋಡಿದ್ರೆ, ನಿಮ್ಮ ಸಮುದಾಯದ ಲೀಡರ್ಗಳ ಉತ್ಸಾಹವನ್ನು ನೋಡಿದ್ರೆ.
ಅದು ಇದು ಇದ್ದೇ ಇರಬೇಕಲ್ಲ. ಈಗ ನಮ್ಮ ಕರ್ನಾಟಕದಲ್ಲಿ ಒಬ್ಬರೇ ಇರೋದ್ರಿಂದ ನಮ್ಮ ಇದಕ್ಕೆ ಒಂದು ನಾಲ್ಕೈದು ಜನಕ್ಕಾದರೂ ಎಮ್ ಎಲ್ ಎ ಆಗಬೇಕು ಅನ್ನೋದು ನನ್ನ ಗುರಿ.
ಅಲ್ಲ, ರಾಜ್ಯದ ಬೇರೆ ಜಿಲ್ಲೆಗಳಲ್ಲಿ ಕರೆದ್ರು ಕೂಡ ನಿಮ್ಮ ಸಮುದಾಯದವರು ನೀವು ಹೋಗ್ತೀರಾ, ಸಹಾಯ ಮಾಡ್ತೀರಾ?
ನಾನು ಹೇಳಿದ್ದೀನಿ, ಮೊದಲೇ ಹೇಳಿದ್ದೀನಲ್ಲ, ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಹಾಸನ ಜಿಲ್ಲೆ, ಅದರಲ್ಲೂ ಕೊಡಗು ಜಿಲ್ಲೆ, ಇಲ್ಲಿ ಎಲ್ಲೇ ಕರೆದ್ರು ನಾನು ನಮ್ಮ ಅಭಿಮಾನಿಗಳು ಕರೆದ್ರೆ ನಾನು ಹೋಗ್ತೀನಿ.
ಮೊನ್ನೆ ಒಂದು ಕಾರ್ಯಕ್ರಮ ನೋಡಿದೆ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಪುತ್ರ ಡಾಕ್ಟರ್ ಯತೀಂದ್ರ ಅವರಿದ್ದರು, ಧ್ರುವನಾರಾಯಣ ಸುಪುತ್ರ ದರ್ಶನ್ ಅವರಿದ್ದರು. ಅಲ್ಲೊಂದು ಫೋಟೋನ ವಿಡಿಯೋನ ನೋಡಿದ್ರೆ ಹರದನಹಳ್ಳಿ ವಿಜಯರವರ ಸಮ್ಮುಖದಲ್ಲಿ ಉಪ್ಪಾರ ಸಮುದಾಯದ ಎಲ್ಲ ಪಕ್ಷದ ನಾಯಕರುಗಳು ಒಂದಾದರು ಅಂತೇಳಿ ಜನ ಮಾತಾಡ್ಕೊಳ್ತಿದ್ದಾರೆ.
ಅದು ಖುಷಿ ವಿಚಾರ. ಈಗ ಸಮಾಜದ ವಿಚಾರ ಬಂದರೆ ನಾನು ಎಲ್ಲರಿಗೂ ಅದನ್ನೇ ಹೇಳೋದು, ಮೂರು ಪಕ್ಷದಲ್ಲೂ ಇರಲಿ, ಸಮಾಜದ ವಿಚಾರ ಬಂದಾಗ ಒಗ್ಗಟ್ಟಾಗಿ ಅಂತಲೇ ನಾನು ಹೇಳ್ಕೊಬಂದಿರೋದು, ಮುಂದೇನೂ ಅದನ್ನೇ ಹೇಳ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಹರದನಹಳ್ಳಿ ವಿಜಯರವರ ಮಾತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ರಾಘವೇಂದ್ರ, GoodNews Kannada, ಹೆಮ್ಮರಗಾಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.